ಹಾಯ್ ಹಾಯ್, ಎಲ್ಲರಿಗೂ ಬಾಲಾಜಿ ಯೂಟ್ಯೂಬ್ ಚಾನಲ್ಗೆ welcome. Please ಎಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಎಲ್ಲರೂ ನನ್ನ ಸ್ಟೋರಿ ನೋಡಿ, ಲೈಕ್ ಕೊಡಿ, ಶೇರ್ ಮಾಡಿ, ಕಾಮೆಂಟ್ಸ್ ಹಾಕಿ ಫ್ರೆಂಡ್. ಎಲ್ಲರೂ ನನ್ನ ಚಾನಲ್ನ ಸಪೋರ್ಟ್ ಮಾಡಿ ಫ್ರೆಂಡ್. Thank you. ನಾನೇ ನಿಮ್ಮ ಅಂಬುಜ, ನಿಮ್ಮ ಮನೆಯಲ್ಲಿ. ಅಯ್ಯೋ, ಗಿಡಗಳು ನೋಡು, ಎಲ್ಲ ಒಣಗೋಗ್ಬಿಟ್ಟಿದಾವಲ್ಲ. ಥೋ, ನಮಗೂ ನೀರಿಲ್ಲ, ಗಿಡಕ್ಕೂ ನೀರಿಲ್ಲ. ವಾರ ಆತು ನೀರೇ ಬಿಟ್ಟಿಲ್ಲ. ಅವಳು ಭಾಗ್ಯಕ್ಕೆ ಕೇಳ್ಬೇಕು ತಡಿ, ನೀರೆಲ್ಲಾರ ಬರ್ತದವ ಹಿಡ್ಕೊಂಬರೋಣ ಅಂತ. ಅಯ್ಯೋ, ಮನೆ ಗಂಡಸ್ರು ತಲೆ ಕೆಡ್ಸ್ಕೊಳಲ್ಲ. ನಾನೇ ಎಲ್ಲಾರ ಹೋಗಿ ನೀರು ತಗೊಂಬರ್ತೀನಿ ತಡಿ. ಏ ಭಾಗ್ಯ, ಭಾಗ್ಯ.
ಏನಂಬುಜಕ್ಕ, ಏನು ಕರ್ದಿದ್ದು?
ಏ, ನೀರೇ ಬಿಟ್ಟಿಲ್ಲಲೇ. ಎಲ್ಲಾರ ನೀರು ಹಿಡ್ಕೊಂಬಂದ್ರೆ ನನ್ನನ್ನು ಕರೀರೆ.
ನಾವೆಲ್ಲ ಟ್ಯಾಂಕ್ ಹತ್ರ ಸರ್ತಿ ಇಟ್ಟಿವಿ, ದಿನ ಅಲ್ಲೇ ಇಟ್ಕೊಂಡ್ ಬರ್ತಿರೋದ್ ಮತ್ತೆ.
ಅಯ್ಯ, ಮತ್ ನನಗೂ ಕರಿಬೇಕಾ?
ನೀನ್ ಯಾವತ್ತೂ ಹೇಳಿಲ್ಲಲ್ಲ, ನಿಮ್ ಮನೆಗೆ ದೊಡ್ಡ ಟ್ಯಾಂಕಿ ಮಾಡಿಸ್ಕೊಂಡಿರಲ್ಲ, ನಾವು ಸುಮ್ನಾದ್ವಿ, ನಾವೇ ಇಟ್ಕೊಂಡ್ ಬರ್ತಿದ್ವಿ ದಿನ. ನಾವಲ್ಲೇ ಸರ್ತಿ ಇಟ್ಟಿವಿ, ನಿಂದು ಒಂದ್ ಕೊಡ ತಗೊಂಡೋಗಿ ಇಟ್ಟು ಬಾ ಹೋಗು.
ತಡಿ, ಇಟ್ಟು ಬರ್ತೀನಿ ತಡಿ, ಹೋಗಿ ಒಂದು ಕೊಡ.
ಅಯ್ಯ, ಅಂಬುಜಮ್ ಬಂದೇ ಬಿಡ್ತು. ನಾನು ಹೇಳಿದ್ದೆ ನೀರ್ ಬಿಟ್ಟಿಲ್ಲ ಬಾ ಸರ್ತಿ ಇಡಕ್ಕೆ ಅಂತ, ಬಂತ್ ನೋಡು ಈಗಿರೋದು.
ಅಯ್ಯ ಅಜ್ಜಿ, ಅಜ್ಜಿ, ಒಂದು ನಾಲ್ಕು ಕೊಡ ಬಿಡು ನನಗೆ, ನಾನು ಇಟ್ಕೊಂಡು ಹೋಗ್ಬಿಡ್ತೀನಿ.
ಏ ಬಾರೇ ಬಾ, ನಾಲ್ಕಂತೆ ನಾಲ್ಕು. ನಾವು ಬೆಳಗಿನ ಜಾವ ನೆನ್ನೆ ಇಟ್ಟೋದರು, ಬೆಳಗಿನ ಜಾವ 4 ಗಂಟೆಗೆ ಕೂತಾರು. ಎರಡು ಸಿಕ್ಕ್ರೆ ಸಾಕಪ್ಪ ಅಂತ ನಾವಂತಿದೀವಿ, ಸಣ್ಣಕ್ ಬರ್ತದವು, ನಾಲ್ಕು ಕೊಡ ಅಂತಿಕೀಗ ನಾಲ್ಕು.
ನೀ ಇಟ್ಕೊಳವಾ, ನೀ ಇಟ್ಕ.
ಅಯ್ಯೋ, ಅಲ್ಲ ಬೆಳಕರಿತ್ ಕಣಕ್ಕ, ನನ್ನ ಮಕ್ಳಿಗೆ ತಿಂಡಿ ಮಾಡ್ಬೇಕು, ಬೇಗ ಬೇಗ ಇಟ್ಕೊಂಡು ಸರ್ಕಳ್ರಿ ನೀವು. ನಾವು ರಾತ್ರಿಗೆ ಸರ್ತಿ ಇಟ್ಸಾರ ಇಟ್ಕೊಂತೀವಿ.
ಏ ಬಿಡ್ರಿ, ಒಂದೆರಡು ಬಿಡ್ರಿ, ಅವ ಅಜ್ಜಿದ್ ಇಟ್ಕೊಂಡ ತಕ್ಷಣ.
ಇಲ್ಲ ಕಣಕ್ಕ ಅಂಬುಜಕ್ಕ, ನಾವು ರಾತ್ರಿ ಇಟ್ಟಿವಿ, ನಾವು ಬೆಳಗಿನ ಜಾವ ಬಂದು ನಿಂತೀವಿ, ನೀನ್ ಈಗ ಬಂದ್ ನೋಡು ಕೇಳದ.
ಬಾಗಿ ಬಾರೆ ನಮ್ಮ ಮನೆಗೆ ಮಾಡ್ತೀನಿ.
ಓ ಅಂಬುಜಮ್ಮ, ನೀನು ರಾತ್ರಿ ಇಟ್ಟೋಗ್ಬೇಕು, ಬೆಳಗ್ಗೆ ಬಂದು ಕುತ್ಕೋಬೇಕು. ನೀನ್ ಈಗ ಬಂತೀಯಲ್ಲ, ಬಂದ್ ಬಿಡು ಬಿಡು ಅಂತೀಯಲ್ಲ.
ಓಯ್ ಮುದುಡಿ, ನಾನೇ ನಿನಗೆ ಕೇಳಿದ್ನ? ನನ್ನ ಬಾಗಿ ಕೇಳಿದ್ ಬಿಡು, ನಿನಗೇನಾತು? ಹಿಡ್ಕ, ನಿಂದು ಎಷ್ಟೈತೆ ಅಷ್ಟು ನೋಡ್ಕ ನೀನು.
ಓಯ್, ನನಗೆ ಮುದುಡಿ ಅಂತೀಯ ನೀನು? ಯಾಕೆ? ಹಾ, ಹೆಂಗೈತ್ ಮೈಗ್ ನೀನು?
ಕಂಡಿನ್ ತಗ ನೀನು, ನೀನೇನು ಕಮ್ಮಿ ಇಲ್ಲ. ನೀನು ಹುಡುಗಿ ಇದ್ದಾಗ ಏನು ಕಮ್ಮಿ ಉರ್ದಿ ಅಂತ ನೀನು ನಮ್ಮತ್ತೆ ಹೇಳ್ತಿರ್ತತಿ. ಏ ಏನ್ ಹಂಗೆ ನಿಂದೇನು ಕಮ್ಮಿ ಆಯ್ತಾ ನನಗೆ ಮಾತಾಡ್ತೀಯಲ್ಲ?
ಏನೇ ನಂದೇನೈತೆ? ಏನ್ ಹೇಳ್ತೆ ನಿಮ್ಮತ್ತೆ? ಅವಳ್ದೇನ್ ಕಮ್ಮಿ ಐತಂತೇನೆ? ಯಾಕೆ ಯಾಕೆ ಮಾತಾಡೋದು? ನಂದೇನೈತಂತೆ ಹೇಳಕ್ಕೆ? ನೀನು ಕಮ್ಮಿ ಇಲ್ಲ, ನಿಮ್ಮ ಅತ್ತೆನೂ ಕಮ್ಮಿ ಇಲ್ಲ. ನಿಮ್ಮ ಅತ್ತೆದು ಮೊನ್ನೆ ನೀನೇ ಅಲ್ಲೇನೆ ಕೈ ಮುರ್ದಾಕಿದ್ ನೀನು? ನನಗೇನು ಗೊತ್ತಿಲ್ಲ ಅಂತ ಮಾಡ್ಕೊಂಡಿದ್ದಾಳೆ. ಆ ಅಜ್ಜಿ ಜಾರ್ ಬೀಳಂಗ್ ಮಾಡಿ ಆಮೇಲೆ ಬಿತ್ತೋ ಬಿತ್ತೋ ಅಂತ ಒಯ್ಕಂತಾಳ.
ಹಾ, ನಾನ್ ಜಾರ್ ಬೀಳ್ಸಿದ್ನ? ಅದೇ ವಯಸ್ಸಾಗೈತಿ, ಕಣ್ ಕಾಣಲ್ಲ, ಬಿದ್ದತಿ. ಯಾರಿಗೆ ಹೇಳ್ದೆ ನೀನು? ಯಾರಿಗೆ ಹೇಳ್ದೆ ನೀನು? ನಾನು ಬಿದ್ದೀನಿ ಬೀಳ್ತೀನಿ ಅಂತೀಯ ನೀನು? ಮಾಡ್ತೀನಿ ತಡಿ ನೀನು.
ಬಿಡು ಭುಜಮ್ಮ, ಹೆಚ್ಚು ಕಡಿಮೆ ಹಿಡ್ಕೊಂಡು ಹೋಗಂತಾಗ. ನಿನ್ನವೇನ್ ಮಕ್ಳು ಅಳ್ತದವ, ಹಂಗ್ಯಾಕ್ ಹಂಗ್ ಮಾಡ್ತೀಯಾ? ಅದೇಯ ಏನ್ ಮನೆ ಮಕ್ಳು ಅಳ್ತವೆ, ಸ್ಕೂಲಿಗೆ ಕಳ್ಸೋ ಹೋದವ ಏನಂಗ ಆಡ್ತೀಯಲ್ಲ ನೀನು?
ಭಾಗ್ಯ, ಭಾಗಿ, ಬಾರೆ ಮನೆ ತಕ್ ಬಾರೆ ನೀನು. ಇಲ್ಲಿ ಜನದಾರೆ ಅಂತ ಭಾಳ ಮಾತಾಡ್ತೀಯ ನೀನು.
ಅಕ್ಕ, ಅದಾರೇ ಇಲ್ಲ ಅಂತಲ್ಲ, ಅಲ್ಲಿ ನಮ್ಮವು ಮಕ್ಕಳು ಸ್ಕೂಲಿಗೆ ಕಳ್ಸವಿರ್ತಾವು. ನಮ್ಮ ಹುಡುಗಂದು ಹುಡುಗಿದ ಇಬ್ಬರದು ಸ್ಕೂಲಿಗೆ ಕಳ್ಸೋದೈತಿ. ಸಾಲಿ ಅಲ್ಲಿ ತೆಗೆ ಟೈಮ್ ಆತು ನೋಡ್, ಬೆಳ್ಕರ್ದ ತಲೆಯ.
ಮುಚ್ಕೊಂಡು ನಿಂತ್ಕಳೆ ಸಾಕ್ ನೀನು.
ಸುಮ್ಮನಿರ್ಲಿಲ್ಲ, ತಗ ತಗ ತಗ.
ತಗ ತಗ, ನಾನು ಮಾಡಿದ್ದು, ನಾನು ಏನು ಮಾಡಿದೆ ನೀನು? ನಾನು ಏನಾರು ಅನ್ನ? ತಗ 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 ತಗ.
ಅವ್ವಾ, ನಾನು ಏನ್ ಮಾಡ್ದೆ ಅಂತ ಒಡ್ಡೆ. ಅಯ್ಯೋ ಮುರ್ದ್ಲವ್ವ, ನನ್ನ ಸೊಂಟ ಮುರ್ದ್ಲು. ನಾನೇನ್ ನಿನಗೆ ಮುಟ್ಟಿದ್ನೇನೆ? ಮಾತಾಡಿದ್ದಷ್ಟೇ ತಾನೇ, ನನಗೆ ಹೊಡಿದ್ದೀನಿ. ಬರ್ತೀನಿ ತಡಿ, ಬರ್ತೀನಿ. ನನ್ನ ಮಗನ್ ಕರ್ಕೊಂಡು ನಿನ್ ಮನೆ ತಗ ಬರ್ತೀನಿ. ಮಾಡ್ತೀನಿ ತಡಿಯ ನಿನಗೆ, ಮಾಡ್ತೀನಿ ನಿನಗೆ.
ಫ್ರೆಂಡ್ಸ್, ನಾನು ಅಂಬುಜಾ, ನಾನು ನಿಮ್ಮ ಮನೆಯಲ್ಲಿ. ಫ್ರೆಂಡ್ಸ್, ನನ್ನ ಚಾನಲ್ನೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್. ಪ್ಲೀಸ್, ವ್ಯೂಸ್ ಬರ್ತಾ ಇಲ್ಲ, ಎಲ್ಲರೂ ನೋಡಿ ಫ್ರೆಂಡ್. ಎಲ್ಲರೂ ನೋಡಿ, ಲೈಕ್ ಕೊಟ್ಟು ಶೇರ್ ಮಾಡಿ, ನನ್ನನ್ನು ಸಪೋರ್ಟ್ ಮಾಡಿ ಫ್ರೆಂಡ್. ನಮ್ಮ ಬಾಲಾಜಿ ಯೂಟ್ಯೂಬ್ ಚಾನಲ್ಗೆ ಎಲ್ಲರೂ ಸಪೋರ್ಟ್ ಮಾಡಿ ಫ್ರೆಂಡ್. Thank you, bye.